Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Chaithra R devadiga ಮಾತಾಡ್ತಾ ಇರೋದು. ನನಗೆ ಕಾಶ್ವಿ ಟೂ ಟೆಕ್ಸನ್ನು ಹಚ್ಚಿದ್ಲು. ಅದಾದಮೇಲೆ ನಾವು ಹೇಗೂ ಮೊದಲಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ವಿ ಆ್ಯಂಡ್ ಸ್ವಲ್ಪ ರೀಲ್ಸ್ ಮಾಡೋಕ್ಕೂ ಪ್ರಯತ್ನ ಪಟ್ವಿ. ಅದಾದ ಮೇಲೆ ಬೇಗ ಬೇಗ ರಿಕ್ಷಾದಲ್ಲಿ ಬಂದು ರೆಡಿಯಾಗೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನಂತೂ ಸೀರೆ ಉಡಬೇಕಾಗಿತ್ತು. ಮೊದಲೇ ಪ್ಲ್ಯಾನ್ ಮಾಡಿದ ಪ್ರಕಾರ ಸೀರೆ ಉಡೋದು ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಅದಕ್ಕೂ ಮುಂಚಿನ ಪ್ಲ್ಯಾನೇ ಬೇರೆ ಇತ್ತು. ಡಿನ್ನರಿಗೆ ಅಂತ ಹೇಳಿ ಒಂದು ಡ್ರೆಸ್ ಪರ್ಚೇಸ್ ಮಾಡಿದೆ, ಸಿಂಪಲ್ ಡ್ರೆಸ್. ಡಿನ್ನರಿಗೆ ಗ್ರ್ಯಾಂಡಾಗಿ ಸೀರೆ ಉಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದಾದಮೇಲೆ ಯೋಚನೆ ಮಾಡಿದೆ, ಡಿನ್ನರಿಗೆ ಯಾರು ಅಷ್ಟೊಂದು ಚೆನ್ನಾಗಿ ರೆಡಿ ಆಗ್ತಾರೆ, ಮದರಂಗಿಗೆ ರೆಡಿ ಆಗೋಣ, ಸೀರೆ ಹಾಕೋಣ ಅಂತ ಹೇಳಿ ಯೋಚನೆ ಮಾಡಿದೆ. ಆ್ಯಂಡ್ ಜ್ಯುವೆಲರೀಸ್ ಎಲ್ಲ ಪರ್ಚೇಸ್ ಮಾಡಿದ್ದೆ. ಸೀರೆಗೆ ತಕ್ಕ ಹಾಗೆ ಸೂಟ್ ಆಗುವ, ಮ್ಯಾಚ್ ಆಗುವ ಜ್ಯುವೆಲರೀಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿದೆ. ಆ್ಯಂಡ್ ನನಗಂತೂ ಖುಷಿ ನೀಡಿತು. ಯಾಕಂತ ಹೇಳಿದರೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಇಷ್ಟೊಂದು ಯೋಚನೆ ಮಾಡಿ ಡ್ರೆಸ್ ಹಾಗೂ ಜ್ಯುವೆಲರೀಸ್ಗಳ ಮೇಲೆ ಖರ್ಚು ಮಾಡ್ತಾ ಇರೋದು ಅಂತ ಹೇಳಿದರೆ. ಆ್ಯಂಡ್ ಈ ಸರಿ ಅಂತೂ ಸ್ಯಾಟಿಸ್ಫೈ ಇದೆ. ಯಾಕಂತ ಹೇಳಿದರೆ ನಾನು ಚೆನ್ನಾಗಿ ಕಾಣ್ತಾ ಇದೆ ಅನ್ನುವ ನನ್ನ ಗ್ಯಾರಂಟಿ ಇದೆ. ಬಟ್ ಪ್ರತಿ ಫಂಕ್ಷನಲ್ಲೂ ಅಷ್ಟೇ ಈಗೀಗ ಹೊಸತಾಗಿ ತೃಪ್ತಿ ಸ್ವಲ್ಪ ಕಮ್ಮಿಯಾಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಸೀರೆ ವಿಚಾರದಲ್ಲಿ ನನಗೆ ಸೆರಗು ಸರಿಯಾಗೋದು ಅಂತ ಹೇಳಿದರೆ ಇಲ್ಲವೇ ಇಲ್ಲ. ಹಾಗಾಗಿ ನಾನು ಸೀರೆ ಉಡೋದೇ ಕಮ್ಮಿ. ಆದರೆ ಈ ಸರಿ ಸೀರೆ ಉಡೋಣ ಅಂತ ಹೇಳಿ ಡಿಸೈಡ್ ಮೊದಲೇ ಮಾಡಿದ್ರಿಂದಾಗಿ ಸೀರೆ ಉಟ್ಟಿದ್ದೆ. ಆ್ಯಂಡ್ ತಲೆ ಕಟ್ಟೋಕ್ಕೂ ಪುರ್ಸೊತ್ತಿರಲಿಲ್ಲ, ತುಂಬಾ ಲೇಟ್ ಆಗಿತ್ತಲ್ಲ. ಹಾಗಾಗಿ ನಾರ್ಮಲಾಗಿ ನಾನು ಯಾವ ರೀತಿ ತಲೆ ಬಿಡ್ತೇನೋ ಆ ರೀತಿಯಾಗಿ ತಲೆಯ ಕೂದಲುಗಳನ್ನು ಬಿಟ್ಟಿದ್ದೆ. ಆ್ಯಂಡ್ ಎರಡು ಸಣ್ಣ ಕ್ಲಿಪ್ಗಳನ್ನು ಹಾಕಿದ್ದೆ. ಸೀರೆ ಎಲ್ಲ ಉಟ್ಟು ಅದಾದಮೇಲೆ ಜ್ಯುವೆಲರೀಸ್ಗಳನ್ನೆಲ್ಲ ಹಾಗಾಗಿ ಹಾಕ್ಕೊಂಡು ಸೀದಾ ಮೇಲೆ ಹೋದೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಮೇಕಪ್ಗಳನ್ನೆಲ್ಲ ಮಾಡಿದೆ. ಆ್ಯಂಡ್ ಐಲೈನರ್ ಸಮೇತ ನನಗೆ ಹಚ್ಚೋಕ್ಕೆ ಸ್ವಲ್ಪ ಕಷ್ಟ, ಹಾಗಾಗಿ ಹಚ್ಚೋಕ್ಕೆ ಹೇಳ್ತಾ ಇದ್ದೆ. ಅದೇ ತುಂಬ ಹೊತ್ತಾಯಿತು. ಶಾಸ್ತ್ರ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ನಾನು ಒಳಗಿಂದ ರೆಡಿ ಆಗ್ತಾ ಇದ್ದೆ. ಆ್ಯಂಡ್ ಫ್ಯಾಮಿಲಿಯವರು ಒಬ್ರೊಬ್ಬರು ಒಬ್ರೊಬ್ಬರು ಬಂದು ಕರಿತಾನೇ ಇದ್ದರು. ಬಟ್ ನಂದು ರೆಡಿ ಆಗಲಿಕ್ಕೆ ತುಂಬ ಹೊತ್ತು ತಗೊಂಡಿತ್ತು ಅಂತಲೇ ಹೇಳ್ಬೋದು. ತುಂಬ ಹೊತ್ತು ತಗೊಂಡಿರಲಿಲ್ಲ, ಬಟ್ ರೆಡಿ ಆಗಬೇಕಲ್ಲ, ಒಂದು ತಕ್ಕ ಮಟ್ಟಿಗೆ ನಾನು ಟೈಮ್ ತಗೊಂಡೆ ಅಂತಲೇ ಹೇಳ್ಬಹುದು. ತಲೆ ಕಟ್ಟೋಕ್ಕೆ ಮಾತ್ರ ಸರಿಯಾಗಲಿಲ್ಲ. ಆ್ಯಂಡ್ ಸ್ಯಾರಿ ಓಕೆ ಓಕೆ ಆಗಿತ್ತು. ತುಂಬ ಅವಸರದಲ್ಲಿ ಪಿನ್ ಹಾಕಿಕೊಂಡು ಬಂದದ್ದಲ್ಲ, ಹಾಗಾಗಿ ಕಾಶಿ ಕೂಡ ರೆಡಿ ಆದ್ಲು. ಅದಾದಮೇಲೆ ನಾವು ಸೀದಾ ಹೊರಗಡೆ ಬಂದ್ವಿ. ಶಾಸ್ತ್ರಗಳಾಗ್ತಾ ಇತ್ತು. ಆ್ಯಂಡ್ ಅರಶಿನ ಶಾಸ್ತ್ರವನ್ನು ನೆರವೇರಿಸಿದ್ವಿ. ಆ್ಯಂಡ್ ನಾನೆಲ್ಲವನ್ನು ಕೇಳಿ ಕೇಳಿ ಮಾಡ್ತಾ ಇದ್ದೆ, because ಫಸ್ಟಿಗೆ ನಾನು ಅಬ್ಸರ್ವ್ ಮಾಡಲಿಲ್ಲ ಅಷ್ಟೊಂದು, ಮುಂದೆ ಏನೇನು ಮಾಡೋದು, ಹೇಗೆ ಹಚ್ಚೋದು ಅಂತ ಹೇಳಿ. ಸಿಸ್ಟಮ್ಯಾಟಿಕ್ ಆಗಿರಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಹಾಗಾಗಿ ಅದಾದಮೇಲೆ ಬಂದು ಆರಾಮ್ಸೆ ಕೂತ್ಕೊಂಡು Video ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಎಲ್ಲರಿಗಿಂತ ಹೆಚ್ಚಾಗಿ ನಾನೇ ಗ್ರ್ಯಾಂಡಾಗಿ ರೆಡಿಯಾಗಿದ್ದೆ ಅಂತ ಹೇಳಿದರೆ ತಪ್ಪಾಗಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಕಾಲೇಜಲ್ಲೂ ಫ್ರೆಂಡ್ ಕೇಳಿದ್ಲು, ಮದರಂಗಿಗೆ ಇಷ್ಟು ಗ್ರ್ಯಾಂಡಾಗಿ ರೆಡಿ ಆದದ್ದಾ ಅಂತ ಹೇಳಿ. ಆ್ಯಂಡ್ ನಾನಂತೂ ಪ್ರತಿದಿನ ಅಂದರೆ ಮದರಂಗಿ ಆಗಿರ್ಬೋದು, ಮದುವೆ ಆಗಿರ್ಬೋದು, ಡಿನ್ನರಿಗಾಗಿರ್ಬೋದು ಮಿಂಚಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಚೆನ್ನಾಗೇ ರೆಡಿಯಾಗಿದ್ದೆ. ಆ್ಯಂಡ್ ಈ ಸರಿ ಅಂತೂ ನನಗೆ ತೃಪ್ತಿ ಇದೆ. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು ಸೀರೆದ್ದು. ಹಾಗಾಗಿ ಇದ್ದದ್ರಲ್ಲೇ ಅಡ್ಜಸ್ಟ್ ಮಾಡಿ ಸೀರೆಯನ್ನು ಉಟ್ಟಿದ್ದೆ. ಆ್ಯಂಡ್ ಹೆಚ್ಚು ಕಾಸ್ಟ್ ಕೂಡ ಖರ್ಚಾಗಲಿಲ್ಲ. ಜುವೆಲರೀಸ್ ಇದೆ ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಬೇರೇನು ಅಷ್ಟೊಂದು ಖರ್ಚಾಗಲಿಲ್ಲ. ಸವಿತಕ್ಕನ ಮಗು ನನ್ನ ಕೈಗೆ ಬರ್ತಾ ಇತ್ತು. ಆ್ಯಂಡ್ ನನಗೆ ಖುಷಿ ಆಗ್ತಿತ್ತು, ಯಾರ ಕೈಗೂ ಹೋಗದೆ ನನ್ನ ಕೈಗೆ ಬಂದಾಗ ಅದರ ಫೀಲ್ ಖುಷಿ ಬೇರೆ ಅಂತಲೇ ಹೇಳಬಹುದು. ಆ್ಯಂಡ್ ಅದರೊಟ್ಟಿಗೆ ಒಂದು ಫೋಟೋಸನ್ನು ಕ್ಲಿಕ್ಕಿಸುವ ಅಂತ ಹೇಳಿ ಸ್ಟೇಜಿಗೆ ಹೋದೆ. ಅಲ್ಲಿ ಕ್ಯಾಮ್ರಾಮ್ಯಾನ್ಗಳು ರೆಡಿಯಾದರು ನಂದು ಮತ್ತು ಮಗುವಿದು ಫೋಟೋ ತೆಗಿಲಿಕ್ಕೆ, ಹಾಗೆ ಮಕ್ಕಳದ್ದು ಫೋಟೋ ತೆಗೆದ್ರು. ಆ್ಯಂಡ್ ನಾನು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಯಾವ ಸಾಂಗಿಗೆ ಯಾವ ರೀತಿ ಸ್ಟೆಪ್ ಹಾಕೋದು ಏನೂ ಐಡಿಯಾ ಇರಲಿಲ್ಲ. ಯಾಕಂತ ಹೇಳಿದರೆ ನಾನು ಡ್ಯಾನ್ಸ್ ಮಾಡೋದ್ರಲ್ಲಿ ಹುಷಾರಾದರೆ ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನನ್ನಷ್ಟು ಲೇಝಿ ಯಾರೂ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ನಾನು ಪ್ರಾಕ್ಟೀಸ್ ಮಾಡದೆ ಹೋಗಿ ಕರಂಚುವುದು ಅಂತಲೇ ಹೇಳ್ಬಹುದು. ಫೋಟೋಸ್ ಎಲ್ಲ ಕ್ಲಿಕ್ಕಿಸಿ ಆದಮೇಲೆ ಮತ್ತೆ ನನ್ನನ್ನು ಕರೆದ್ರು ಒಳಗಡೆಗೆ. ಏನಕ್ಕೆ ಅಂತ ಹೇಳಿದ್ರೆ ಕಳಶ ಏನು ಹಿಡಿಲಿಕ್ಕಿತ್ತು ಅನಿಸುತ್ತೆ, ಸೊ ಹಾಗಾಗಿ ಹೋದೆ. Video ತೆಗಿಲಿಕ್ಕೆ ಕಾಶ್ವಿ ಹಾಗೂ ಅಮ್ಮಯ್ಯನ ಹೆಲ್ಪನ್ನು ಈ ಸರಿ ತುಂಬ ಅಂದರೆ ತುಂಬಾ ತೆಗೆದುಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನಾನು ಕೆಲಸದಲ್ಲಿರುವಾಗ Video ತೆಗಿಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತ. ಆದ್ಯ ಅಂತೂ ನನ್ನ ಸೆರಗನ್ನು ಎಳೆದು ಬಿಟ್ಲು, ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಯಿತು ಅಂತಲೇ ಹೇಳ್ಬಹುದು. ಆದರೂ ನಾನು ಮುಂದುವರೆದೆ. ಆ್ಯಂಡ್ ಅದನ್ನೆಲ್ಲ ಅಲ್ಲಿ ನೀಟಾಗಿ ಜೋಡಿಸಿ ಆದಮೇಲೆ ನಾವು ಮುಂದಿನ ಕೆಲಸಕ್ಕೆ ಸಜ್ಜಾದ್ವಿ. ಶಾಸ್ತ್ರ ಪ್ರಾರಂಭ ಮಾಡಬೇಕಾಗಿತ್ತು. ಹಾಗಾಗಿ ಮಾತ್ರ ಮದುವೆ ದಿನ, ಮದರಂಗಿ ದಿನ ಆಗಿರಬಹುದು, ಟೈಮ್ ಹೋದದೇ ಗೊತ್ತಾಗ್ತಾ ಇರಲಿಲ್ಲ ಅಂತಲೇ ಹೇಳಬಹುದು. ಆ ಕಡೆ ಈ ಕಡೆ ಜನಸಾಗರ, ಹಾಗೆ ಡೆಕೋರೇಷನ್ಸ್, ಲೈಟಿಂಗ್ಸ್ ಜೊತೆಗೆ ವೀಡಿಯೋಸ್ಗಳನ್ನು ತೆಗೀತಾ, ಫೋಟೋಸ್ಗಳನ್ನು ತೆಗೀತಾ ಟೈಮ್ ಪಾಸ್ ಮಾಡಿದೆ. ಹಾಗಾಗಿ ಬೋರ್ ಅನ್ನೋ ಫೀಲೇ ಆಗಲಿಲ್ಲ ಅಂತಲೇ ಹೇಳಬಹುದು. ನಾನು ತುಂಬಾ ಪ್ಲ್ಯಾನ್ ಮಾಡಿದ್ದೆ ಹೇರ್ ಸ್ಟೈಲ್ ಸ್ವಲ್ಪ ಚೆನ್ನಾಗಿ ಕಟ್ಟಬೇಕು ಅಂತ ಹೇಳಿ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆಗಲಿಲ್ಲ. ಅದೊಂದು ಬೇಜಾರಿದೆ, ಬಟ್ ಬೇಜಾರಂತಲ್ಲ, ಓಕೆ ಫೈನ್ ಅನ್ನೋ ಮನೋಭಾವ ಇದೆ. ನೆಂಟರು ಒಬ್ರೊಬ್ಬರೇ ಒಬ್ರೊಬ್ಬರೇ ಬರ್ತಾಯಿದ್ದರು. ನಾನು ವೀಡಿಯೋವನ್ನು ಇಟ್ಟು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿದೆ, ಯಾಕಂದರೆ ನಿಂತಲ್ಲಿ ನಿಲ್ಲೋದು, ನೋಡ್ತಾನೆ ಇರೋದು ಬೋರ್ ಆಗ್ತದೆ ಅಂತ ಹೇಳಿ. ಆ್ಯಂಡ್ ಕಾಶ್ವಿ ಅವರೊಟ್ಟಿಗೆ ಆ ಕಡೆ ಈ ಕಡೆ ತಿರುಗ್ತಿದ್ದೆ. ಆದ್ಯ, ವೈಶಾಖ್ ವೈಶಾಖ್ ಮಲಗಿದ್ದ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ. ಆದ್ಯ ಮಾತ್ರ ನನ್ನೊಟ್ಟಿಗೆ ಡ್ಯಾನ್ಸ್ ಮಾಡೋಕ್ಕೂ ಇದ್ಲು. ಇನ್ನು ಅಮ್ಮ ಇದ್ದ, ಕಾಶ್ವಿ ಇದ್ಲಲ್ವ, ಹಾಗಾಗಿ ಬೋರ್ ಅನ್ನೋದಾಗಲಿಲ್ಲ. ಅಷ್ಟೇ ಅಲ್ಲದೆ ಸವಿತಕ್ಕಂದು ಪುಟಾಣಿ ಮಗು ಬೇರೆ ಇತ್ತಲ್ಲ, ಹಾಗಾಗಿ ಟೈಮ್ ಪಾಸ್ ಆಯಿತು. ನನ್ನ ಲುಕ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಸಹ ತಿಳಿಸಬಹುದು.
ಮದರಂಗಿ ಶಾಸ್ತ್ರ ಎಲ್ಲ ಆದಮೇಲೆ ನಾವು ಸ್ವಲ್ಪ ಹಾಗೆ ಹೀಗೆ ತಿರುಗಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಗುವಿನ ಜೊತೆ ಫೋಟೋಸ್ಗಳನ್ನು ಕ್ಲಿಕ್ಕಿಸಿದೆ. ಪ್ರಣುಷನ ಮೊಬೈಲಲ್ಲಿ ಕ್ಯಾಮರಾ ಕ್ಲೀನಾಗಿದೆ ಆ್ಯಂಡ್ ಚೆನ್ನಾಗಿ ಬರುತ್ತೆ ಫೋಟೋಸ್ ಅಂತ ಹೇಳಿ. ಅದಾದಮೇಲೆ ಊಟದ ಕಡೆ ಹೋದ್ವಿ. ನನಗೆ ತುಂಬ ಊಟ ಮಾಡೋಕ್ಕಾಗಲಿಲ್ಲ ಆ್ಯಂಡ್ ನಾನು ರೊಟ್ಟಿ ಮಾತ್ರ ತಿಂದದ್ದು ಅನಿಸುತ್ತೆ, ಅಷ್ಟೊಂದು ಖುಷಿಯಲ್ಲಿದ್ದೆ ಅಲ್ಲ, ಹಾಗಾಗಿ ಏನು ಊಟದ ಕಡೆ ಅಷ್ಟೊಂದು ಗಮನ ಹೋಗ್ತಾ ಇರಲಿಲ್ಲ ಅಂತಲೇ ಹೇಳಬಹುದು. ಆ್ಯಂಡ್ ಡೆಕೋರೇಷನ್ಸ್ ಇದೆಲ್ಲ ವೀಡಿಯೋಸ್ ಫೋಟೋಸನ್ನು ತೆಗಿಲಿಲ್ಲ ಅಂತ ಹೇಳಿ ಅದಾದಮೇಲೆ ವೀಡಿಯೋಸ್ಗಳನ್ನು ತೆಗೆಯೋಕ್ಕೆ ಹೋದೆ. ಅಷ್ಟೊಂದು ನನ್ನ ಇಮ್ಯಾಜಿನೇಷನ್ಗೆ ತಕ್ಕ ಹಾಗೆ ವೀಡಿಯೋಸ್ಗಳನ್ನು ಕ್ಲಿಯರಾಗಿ ತೆಗಿಯೋಕೆ ಆಗಲಿಲ್ಲ, ಬಟ್ it's okay ಅಂತ ಹೇಳಿ ವೀಡಿಯೋಸ್ಗಳನ್ನು ತೆಗೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನೆಂಟರು ಬೇರೆ ಇದ್ರಲ್ಲ, ಹಾಗಾಗಿ ಸ್ವಲ್ಪ ಮುಜುಗರ ಆಗ್ತಿತ್ತು. ಮುಜುಗರ ಅಂತೇನಿಲ್ಲ, ಬಟ್ ಎಷ್ಟೇ ಆದರೂ ಆ ಮೂಮೆಂಟಿಗೆ ವೀಡಿಯೋಸ್ಗಳ ಐಡಿಯಾಸ್ಗಳು ತಲೆಗೆ ಬರ್ತಿದ್ದದ್ದು ಅಷ್ಟಕ್ಕಷ್ಟೇ ಅಂತಲೇ ಹೇಳಬಹುದು. ಇನ್ನು ಡೆಕೋರೇಷನಲ್ಲಿ ಮಾತೇ ಇಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಯುನಿಕ್ ಆಗಿತ್ತು ಅಂತಲೇ ಹೇಳಬಹುದು. ಫ್ರಂಟಿಗೆ ಬರುವಾಗ ಒಂದು ದ್ವಾರ ಹಾಕಿದ್ರಲ್ಲ, ಅದು ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ಸ್ಟೇಜಿಗೆ ಹಾಕಿದ್ರಲ್ಲ ಡೆಕೋರೇಷನ್, ಅದು ಚೆನ್ನಾಗಿತ್ತು. ಮದರಂಗಿಯ ದಿನ ಒಂದು ರೀತಿಯ ಡೆಕೋರೇಷನ್ ಹಾಕಿದರೆ, ಮದುವೆ ದಿನ ಸ್ವಲ್ಪ ಅದನ್ನು ಆಲ್ಟ್ರೇಷನ್ ಮಾಡಿದರು ಅಂತಲೇ ಹೇಳಬಹುದು. ಊಟಕ್ಕೆ ಈ ರೀತಿಯಾಗಿ ಸ್ಪೆಷಲ್ ಐಟಮ್ಸ್ಗಳಿತ್ತು. ನಾನು ನನ್ನ ತಗೊಂಡ ಐಟಮ್ಗಳನ್ನು ಮಾತ್ರ ತೋರಿಸ್ತಾ ಇದ್ದೇನೆ, ಇನ್ನೂ ಇತ್ತು ಆ್ಯಂಡ್ ಅದನ್ನು ತೋರಿಸಲಿಲ್ಲ ನಿಮಗೆ ಅಷ್ಟೇ.
ಆ್ಯಂಡ್ ಅದರ ಮಧ್ಯದಲ್ಲಿ ನಾವು ವೀಡಿಯೋಗ್ರಫಿ, ಫೋಟೋಗ್ರಫಿಯನ್ನು ಮಾಡೋದ್ರ ಜೊತೆಗೆ ರೀಲ್ಸ್ ಮಾಡೋಣ ಅಂತ ಕೂಡ ಪ್ರಯತ್ನ ಪಟ್ವಿ. ಆ್ಯಂಡ್ ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ, ಬಟ್ ಓಕೆ, ಮೆಮೊರಿಗೆ ಎಲ್ಲನೂ ಇಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಎಡಿಟ್ ಮಾಡಿ ಹಾಕುವಾಗ ಅದು ನೀಟಾಗಿ ಬಂತು ಅಂತಲೇ ಹೇಳ್ಬಹುದು. ಅದಾದಮೇಲೆ ಡ್ಯಾನ್ಸಿನ ಟೈಮ್ ಬಂದಾಗಿತ್ತು. ಹಾಗಾಗಿ ಫ್ಯಾಮಿಲಿಯವರೆಲ್ಲ ಕೂತು ಮಾತಾಡ್ತಿದ್ದವರು ಎದ್ದು ಹೋದರು, ನಾವು ಡ್ಯಾನ್ಸ್ ಮಾಡೋಕ್ಕೋಸ್ಕರ ಸ್ಟೇಜ್ ಬಿಟ್ಟು ಕೊಡೋಕ್ಕೆ. ನಾನು ಮತ್ತು ಆದ್ಯ ಕುಣ್ದದ್ದೇ ಕುಣ್ದದ್ದು ತುಂಬಾ ಖುಷಿ ಆಯಿತು ಅಂತಲೇ ಹೇಳಬಹುದು. ಆ್ಯಂಡ್ ಆದ್ಯನಿಗೂ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಗೊತ್ತಾಗ್ತಾಯಿತ್ತು. ನಾನು ಮಲಮ ಪಿತ್ತಾಗೆ ಸ್ವಲ್ಪ ಡ್ಯಾನ್ಸ್ ಮಾಡಿದೆ. ಅದಾದಮೇಲೆ ತೇಲು ಹೋದೆ ಹಾಗೆ ಬಾನಲ್ಲಿ ಆ ಸಾಂಗಿಗೆ ಕೂಡ ಡ್ಯಾನ್ಸ್ ಮಾಡಿದೆ. ಆ್ಯಂಡ್ ಆ ಸಾಂಗ್ ಅಂತೂ ಇದು ನಾಲ್ಕನೇ ಸಾರಿ ಐದನೇ ಸಾರಿ ಇರ್ಬೋದು ಡ್ಯಾನ್ಸ್ ಮಾಡ್ತಾ ಇರೋದು. Because ನಾನು ಚಿಕ್ಕಿರುವಾಗಿಂದ ಆ ಸಾಂಗಿಗೆ ಫ್ಯಾನ್ ಅಂತಲೇ ಹೇಳಬಹುದು. ಸ್ಟೇಜಲ್ಲಿ ಒಂದು ಎರಡು ಮೂರು ಸಾರಿ ಮಾಡಿದೆ, ಇಲ್ಲದ್ರೆ ನನಗೆ ಯಾವತ್ತೂ ಇಷ್ಟ ಆಗೋದಿಲ್ಲ ಒಂದೇ ಸಾಂಗನ್ನು ಪದೇ ಪದೇ ಬೇರೆ ಬೇರೆ ಸ್ಟೇಜಲ್ಲಿ ಹೋಗಿ ಮಾಡೋದು. ಹಾಗಾಗಿ ನಾನು ಸ್ಟೆಪ್ ಗೊತ್ತಿಲ್ಲದಿದ್ದರೂ ಡಿಫ್ರೆಂಟ್ ಸಾಂಗನ್ನೇ ಹುಡುಕ್ತಾ ಇರ್ತೇನೆ. ಸ್ಟೆಪ್ ಗೊತ್ತಿಲ್ಲದಿದ್ದರೂ ಒಟ್ರಾಶಿ ಆದರೂ ಪರವಾಗಿಲ್ಲ, ಆದರೆ ರಿಪೀಟೆಡ್ ಸಾಂಗ್ ಹಾಕಬಾರ್ದು ಅಂತ ಹೇಳಿ. ಆದರೆ ಈ ಸಾಂಗ್ನಲ್ಲಿ ಮಾತ್ರ ವಿಷಯನೇ ಬೇರೆ. ಈ ಸಾಂಗನ್ನು ಎಷ್ಟು ಸರಿ ಹಾಕಿದರೂ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಅನ್ನಿಸುತ್ತೆ. ಯಾಕೋ ಗೊತ್ತಿಲ್ಲ, ಅದರ ಮೇಲೆ ನನ್ನ ಸ್ಪೆಷಲ್ ಅಟ್ಯಾಚ್ಮೆಂಟ್ ಅಂತಲೇ ಹೇಳಬಹುದು. ಎರಡು ಡ್ಯಾನ್ಸ್ ಮಾಡಿದೆ. ಅದಾದಮೇಲೆ ಮಲಮ ಪಿತ್ತ ಸ್ವಲ್ಪನೇ ಹೀಗೆ ಡ್ಯಾನ್ಸ್ ಮಾಡಿದಷ್ಟು ಬಿಟ್ಟರೆ ಬೇರೆ ಹೆಚ್ಚಾಗಿ ಡ್ಯಾನ್ಸ್ ಮಾಡೋಕ್ಕೆ ಹೋಗಲಿಲ್ಲ ಅದರಲ್ಲಿ. ಆ್ಯಂಡ್ ಡ್ಯಾನ್ಸ್ ಮಾಡುವಾಗ ಒಂದು ರೀತಿಯ ಫೀಲಿಂಗ್ ಬೇರೆಯೇ ಅಲ್ವಾ. ಹಾಗಾಗಿ ತುಂಬ ಫ್ಯಾಮಿಲಿಯವರೆಲ್ಲ ಸೇರಿ ಅದು ಪಾರ್ಟಿ ಟೈಪ್ ಮಾಡಿ ಕುಣಿತಾರಲ್ಲ, ಅದು ನಂಗೆ ಇಷ್ಟ. ಸಮ್ಟೈಮ್ಸ್ ನಂಗೆ ಅದು ಬೋರ್ ಆಗುತ್ತೆ. ಹಾಗಾಗಿ ನನ್ನ ಮನಸ್ಥಿತಿ ಯಾವ ರೀತಿ ಇದೆಯೋ, ನನ್ನ ಮೂಡ್ ಯಾವ ರೀತಿ ಇದೆಯೋ ಆ ರೀತಿಯಾಗಿ ನನಗೆ ಅವುಗಳ ಮೇಲೆ ಇಂಟ್ರೆಸ್ಟ್ ಹೋಗ್ತದೆ ಅಂತಲೇ ಹೇಳಬಹುದು. ಅದಾದಮೇಲೆ ಸ್ವಲ್ಪ ರೆಸ್ಟ್ ತಗೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮದರಂಗಿ ಹಾಕಿಸೋಣ ಅಂತ ಹೇಳಿ ಬಂದೆ. ಆಗಲೇ ಹನ್ನೆರಡು ಗಂಟೆ ಕಳೆದಿದೆ ಅಂತಲೇ ಹೇಳಬಹುದು. ಆ್ಯಂಡ್ ಮದರಂಗಿ ಹಾಕಿಸ್ಕೊಳ್ಳೋಕೆ ಕೂತಾಗಲೇ ಹನ್ನೆರಡು ಮುಕ್ಕಾಲು ಆಗಿರ್ಬೋದು. ಆ್ಯಂಡ್ ಅದೆಲ್ಲ ಮುಗಿದು ಮಲಗುವಾಗ ಒಂದು ಗಂಟೆ ಕಳೆದಿದೆ ಅಂತಲೇ ಹೇಳಬಹುದು. ಆ್ಯಂಡ್ ಈ ಕ್ಲಿಪ್ಗಳು ಮೊದಲಿನ ಕ್ಲಿಪ್ಗಳು, ಮೊಸರು ಮತ್ತು ಟೊಮೊಟೊಗಳನ್ನೆಲ್ಲ ಮಿಕ್ಸ್ ಮಾಡಿ ನಾವೆಲ್ಲ ಪ್ಲ್ಯಾನ್ ಮಾಡಿದ ಹಾಗೆ ಅದ ಮದುಮಗನ ತಲೆಗೆ ಹಾಕಿದ್ವಿ. ಆ್ಯಂಡ್ ಕ್ಯಾಮ್ರಾಮ್ಯಾನು ಅದನ್ನು ಕ್ಲಿಯರಾಗಿ ಹಿಡಿಯೋಕ್ಕೆ ಆಗಲಿಲ್ಲ, ಸೆರೆ ಹಿಡಿಯೋಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಸ್ಲೋ ಹಾಕ್ಲಿಕ್ಕೆ ಆಗಲಿಲ್ವಾ ಅಂತ ಹೇಳ್ತಾ ಇದ್ದರು. ಆ್ಯಂಡ್ ಕ್ಯಾಮ್ರಾದಲ್ಲಿ ಸರಿಯಾಗದಿದ್ರೇನು ನನ್ನ ವೀಡಿಯೋದಲ್ಲಿ ಸರಿ ಆಗ್ತದಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಎಣಿಸಿದ ಹಾಗೆ ಸರಿ ಆಗಿತ್ತು ಕೂಡ, ಯಾರು ಕೂಡ ಅಡ್ಡ ಬಂದಿರಲಿಲ್ಲ.
ನಾನು ಮದರಂಗಿ ಹಾಕಿಸ್ಕೊಳ್ಳುವ ಮುಂಚೆ ಮದುಮಗನ ಕಾಲಿಗೆ ಮದರಂಗಿಯನ್ನು ಹಾಕಿದೆ. ಕೈಗೆ ಹಾಕೋಕೆ ನನಗೆ ಹೆದರಿಕೆ ಆಗ್ತಿತ್ತು. ಯಾಕಂತ ಹೇಳಿದರೆ ನನಗೆ ಅಷ್ಟೊಂದು ಚೆನ್ನಾಗಿ ಮದರಂಗಿ ಹಾಕೋಕ್ಕೆ ಬರಲ್ಲ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಡಿಸೈನ್ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಹಾಗಾಗಿ ಆ್ಯಂಡ್ ತುಂಬ ಥಿಂಕ್ ಮಾಡಬೇಕಾಗ್ತದೆ ಡಿಸೈನ್ಸನ್ನು ಬಿಡಿಸ್ಲಿಕ್ಕೆ. ಹಾಗಾಗಿ ಏನೋ ಒಂದು ಬಿಡಿಸಿಬಿಟ್ಟೆ. ಆ್ಯಂಡ್ ಅಲ್ಲೊಂದು ಬೆಕ್ಕು ಸಿಕ್ಕಿತ್ತು, ಅದು ದಾರಿ ತಪ್ಪಿ ಬಂದ ಬೆಕ್ಕ ಏನೋ ಗೊತ್ತಿಲ್ಲ, ಮಾತ್ರ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಇತ್ತು. ಮದರಂಗಿ ದಿನ ಬಂದ ಬೆಕ್ಕು ಮದುವೆ ಆದ ಮೇಲೂ ಹೋಗಿರಲಿಲ್ಲ ಅಂತಲೇ ಹೇಳಬಹುದು. ನನಗೆ ಸವಿತಕ್ಕ ಎರಡು ಕೈಗೆ ಮದರಂಗಿಯನ್ನು ಹಾಕಿದ್ರು ಮಗು ಮಲಗಿದ ಮೇಲೆ. ಆ್ಯಂಡ್ ಇದಿಷ್ಟು ನಮ್ಮ ಮದರಂಗಿಯ ದಿನದ ಜರ್ನಿ ಆಗಿತ್ತು ಅಂತ ಹೇಳ್ತಾ thank you for watching guys ಅಂತ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.